ಆತ್ಮೀಯ ದ್ವಿತೀಯ PUC ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿನಲ್ಲಿ ನಿಮ್ಮ ಪಠ್ಯಪುಸ್ತಕದಲ್ಲಿ ಇರ್ತಕ್ಕಂತಹ ಒಂದು ಪದ್ಯವನ್ನ ಮಾಡ್ತಾ ಇದ್ದೇನೆ. ಯಾವ ಪದ್ಯ ಅದು ಅಂತ ಹೇಳಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಮಂಕುತಿಮ್ಮನ ಕಗ್ಗದ ಒಂದು ಪದ್ಯವನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. DVG ಅವರು ರಚನೆ ಮಾಡಿರ್ತಕ್ಕಂತಹ ಪದ್ಯ ಇದಾಗಿದೆ. ನಗುವು ಸಹಜ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದು ಅತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ಬಾಳುವ ವರಮೆಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ. ನಗುವಿನ ಬಗ್ಗೆ ಇರ್ತಕ್ಕಂತಹ ಕಗ್ಗ ಇದು. ತುಂಬಾನೇ ಅದ್ಭುತವಾಗಿರ್ತಕ್ಕಂತಹ ಕಗ್ಗ ಇದು ಅಂತಾನೆ ಹೇಳ್ಬೋದು. ಈ ಕಗ್ಗದ ತಾತ್ಪರ್ಯ ಏನು ಅಂತ ಹೇಳಿದ್ರೆ, ನಾವು ಯಾವಾಗ್ಲೂ ಕೂಡ ಸಂತೋಷವಾಗಿ ನಗ್ತಾ ನಗ್ತಾ ಇರಬೇಕು, ಅದ್ರ ಜೊತೆ ನಮ್ಮ ಸುತ್ತಮುತ್ತ ಇರೋರು ಕೂಡ ನಗೋ ರೀತಿ ನಾವು ನಡ್ಕೋಬೇಕು ಅನ್ನೋದು ಈ ಒಂದು ಕಗ್ಗದ ತಾತ್ಪರ್ಯ ಅಂತ ಹೇಳ್ಬೋದು. ಹಾಗೆ ಎಲ್ರಿಗೂ ಅನಿಸ್ತಿರ್ಬೋದು, ಇವತ್ತಿನ ದಿನ ಏನಕ್ಕೆ ನಾನು ಈ ಕಗ್ಗವನ್ನ ಹೇಳ್ತಾ ಇದ್ದೇನೆ ಅಂತ ಹೇಳಿ. ಇವತ್ತು ದಿನ ನಾನು ಈ ದಿನದ ತರಗತಿಯಲ್ಲಿ ಮಾಡುತ್ತಿರುವ ಪದ್ಯದ ಹೆಸರು ಒಮ್ಮೆ ನಗುತ್ತೇವೆ ಅಂತ ಹೇಳಿ. ಸುಕನ್ಯಾ ಮಾರುತಿಯವರು ಈ ಒಂದು ಪದ್ಯವನ್ನ ರಚನೆ ಮಾಡಿದ್ದಾರೆ. ಒಮ್ಮೆ ನಗುತ್ತೇವೆ, ಯಾರು ನಗ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ ಇಲ್ಲಿ ಅಂತ ಹೇಳಿ ನೋಡೋದಾದ್ರೆ, ಲೇಖಕಿ ತನ್ನ ವರ್ಗದವರನ್ನ ಸೇರಿಸಿಕೊಂಡು ನಾವೆಲ್ಲರೂ ಒಂದು ದಿನ ನಕ್ಕೇ ನಗುತ್ತೇವೆ, ನಮಗೂ ಕೂಡ ಒಳ್ಳೆಯ ಕಾಲ ಬಂದೇ ಬರುತ್ತೆ ಅನ್ನೋದನ್ನ ಈ ಪದ್ಯದಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಪದ್ಯ ಒಮ್ಮೆ ನಗುತ್ತೇವೆ, ಕವಯತ್ರಿ ಸುಕನ್ಯಾ ಮಾರುತಿ. ಸುಕನ್ಯಾ ಮಾರುತಿಯವರು ಕನ್ನಡದ ಪ್ರಖ್ಯಾತ ಕವಯತ್ರಿಯಲ್ಲಿ ಒಬ್ಬರು. ಇವರು ದಲಿತ ಮತ್ತೆ ಬಂಡಾಯ ಸಾಹಿತ್ಯವನ್ನ ರಚನೆ ಮಾಡಿರೋದ್ರಲ್ಲಿ ತುಂಬಾನೇ ಹೆಸರುವಾಸಿ ಅಂತಾನೆ ಹೇಳ್ಬೋದು. ದಲಿತ ಮತ್ತೆ ಬಂಡಾಯ ಸಾಹಿತ್ಯ ಅಂದ್ರೆ ಏನು ಅಂತ ಹೇಳಿ ಮೊದಲು ತಿಳ್ಕೊಳ್ಳೋಣ. ವಿದ್ಯಾರ್ಥಿಗಳೇ, ನಮ್ಮ ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ವಿವಿಧ ಘಟ್ಟಗಳಿದೆ. ಅದ್ಯಾವುದು ಅಂತ ಹೇಳಿ ನೋಡೋದಾದ್ರೆ ನವೋದಯ, ನವ್ಯ, ದಲಿತ ಮತ್ತು ಬಂಡಾಯ ಸಾಹಿತ್ಯ ಅಂತ ಹೇಳಿ. ದಲಿತ ಮತ್ತು ಬಂಡಾಯ ಸಾಹಿತ್ಯದ ಗುಂಪಿಗೆ ಸೇರ್ತಕ್ಕಂತಹ ಕವಿ ಅಂತ ಹೇಳಿದ್ರೆ ಸುಕನ್ಯಾ ಮಾರುತಿಯವರು. ದಲಿತ ಮತ್ತೆ ಬಂಡಾಯ ಸಾಹಿತ್ಯ ಅಂದ್ರೆ ಏನು ಅಂತ ಹೇಳಿ ನಾವು ನೋಡೋದಾದ್ರೆ, ಸಾಮಾಜಿಕ ನ್ಯಾಯ ಮತ್ತೆ ಸಮಾನತೆಗಾಗಿ ಹೋರಾಡುವ ಸಾಹಿತ್ಯ ಪ್ರಕಾರನೇ ದಲಿತ ಮತ್ತೆ ಬಂಡಾಯ ಸಾಹಿತ್ಯ. ಜಾತಿ ವರ್ಗಗಳ ವಿರುದ್ಧ, ಅನ್ಯಾಯ, ಶೋಷಣೆ, ಅಸಮಾನತೆಯ ವಿರುದ್ಧ ಶ್ರಮಜೀವಿಗಳನ್ನ ಬಂಡಾಯಕ್ಕೆ ಅನುಗೊಳಿಸೋದೆ, ಸಿದ್ಧಗೊಳಿಸೋದೆ ಬಂಡಾಯ ಸಾಹಿತ್ಯ. ಅಂದ್ರೆ ಆಗಿನ ಕಾಲದಲ್ಲಿ ನಾವು ಜಾತಿ ಪದ್ಧತಿ, ವರ್ಗ ಪದ್ಧತಿ ಇರೋದನ್ನ ನೋಡ್ಬೋದು. ಆ ಕಾಲದಲ್ಲಿ ದಲಿತರು ಯಾವ ರೀತಿ ಶೋಷಣೆಗೆ ಒಳಗಾಗಿದ್ರು, ಹಾಗೆ ಶ್ರಮಿಸುವ ವರ್ಗ ತಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಏಳಿಗೆಯನ್ನ ಕಾಣದೆ ಅವರ ಪರಿಸ್ಥಿತಿ ಯಾವ ರೀತಿ ಇತ್ತು ಅನ್ನೋದನ್ನ ಸುಕನ್ಯಾ ಮಾರುತಿಯವರು ತುಂಬಾನೇ ಅದ್ಭುತವಾಗಿ ಈ ಒಂದು ಪದ್ಯದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಾಮಾಜಿಕ ಅಸಮಾನತೆ ಅಂತಕ್ಕಂಥದ್ದು ಬಡವರನ್ನ ಹಸಿವಿನ ಸುಳಿನಲ್ಲಿ ಸಿಲುಕಿಸಿ ನರಳಿಸ್ತಾ ಇದೆ. ಒಪ್ಪೊತ್ತಿನ ಊಟಕ್ಕೂ ಕೂಡ ಕಷ್ಟಪಡುವ ಪರಿಸ್ಥಿತಿ ಬಡವರಿಗೆ ಇದೆ. ಅವರ ಮುಖದಲ್ಲಿ ನಗು ಬರಬೇಕು ಅಂತ ಹೇಳಿದ್ರೆ ಮೊದಲು ಅವರಿಗೆ ಮೂಲಭೂತ ಸೌಕರ್ಯಗಳು ಸಿಗ್ಬೇಕು. ಈ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕು. ನೊಂದಿರ್ತಕ್ಕಂತಹ ವರ್ಗ ಸಂತೋಷವಾಗಿ ಇರೋ ರೀತಿ ಮಾಡ್ಬೇಕು. ಅವರ ಮುಖದಲ್ಲೂ ಕೂಡ ನಾನು ನಗುವನ್ನ ತರಿಸ್ಬೇಕು ಅನ್ನೋ ಕಾಳಜಿಯನ್ನ ನಾವು ಇಲ್ಲಿ ನೋಡ್ಬೋದು. ಸುಕನ್ಯಾ ಮಾರುತಿಯವರು ಹೇಳ್ತಾ ಇದ್ದಾರೆ, ನನ್ನ ಜನರನ್ನ ನಾನು ಒಮ್ಮೆ ನಗಿಸಿಯೇ ನಗಿಸುತ್ತೇನೆ, ಒಮ್ಮೆ ನಗುತ್ತೇವೆ ಅಂತ ಹೇಳಿ ಶೀರ್ಷಿಕೆಯನ್ನ ಅದಕ್ಕೇನೆ ಇಟ್ಟಿದ್ದಾರೆ. ಪ್ರಪಂಚದಲ್ಲಿ ಯಾರು ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೋ, ಯಾರಿಗೆ ಅನ್ಯಾಯ ನಡೀತಿದೆಯೋ, ಯಾರ ಮೇಲೆ ಶೋಷಣೆ ನಡೀತಿದೆಯೋ ಅಂಥವರಿಗೆ ನ್ಯಾಯವನ್ನ ದೊರಕಿಸಿಕೊಡ್ತಕ್ಕಂತಹ ಪ್ರಯತ್ನ ಎಲ್ಲಿದೆ, ನಾವು ಅಂಥವರ ಮುಖದಲ್ಲಿ ನಗುವನ್ನ ತರಬೇಕು ಅಂತ ಹೇಳಿ ಕವಿಯತ್ರಿ ಇಲ್ಲಿ ಹೋರಾಡ್ತಾ ಇದ್ದಾರೆ. ಇವಾಗ ಮೊದಲು ಸುಕನ್ಯಾ ಮಾರುತಿ ಇವರ ಪರಿಚಯವನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಕವಿ ಕಾವ್ಯ ಪರಿಚಯ. ಸುಕನ್ಯಾ ಮಾರುತಿ ಧಾರವಾಡದ GSS ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿರುವ ಪ್ರೊಫೆಸರ್ ಬಿ ಸುಕನ್ಯಾ ಮಾರುತಿ 1956ರಲ್ಲಿ ಜನಿಸಿದರು. ಮೂಲತಃ ಇವರು ಬಳ್ಳಾರಿ ಜಿಲ್ಲೆ ಕೂಡ್ಲಗಿ ತಾಲೂಕಿನ ಕೊಟ್ಟೂರಿನವರು. ಬಂಡಾಯ ಸಾಹಿತ್ಯ ಸಂಘಟನೆ ಹಾಗೆ ಮಹಿಳಾ ಸಾಹಿತ್ಯ ಸಂಘಟನೆ ಈ ಎರಡೂ ಸಾಹಿತ್ಯ ಕ್ಷೇತ್ರದಲ್ಲಿ ಇವರು ಅದ್ಭುತವಾದಂತಹ ಸಾಧನೆಯನ್ನ ಮಾಡಿದ್ದಾರೆ. ಇವರು ರಚನೆ ಮಾಡಿರ್ತಕ್ಕಂತಹ ಕವನ ಸಂಕಲನಗಳು ಯಾವುದು ಅಂತ ಹೇಳಿ ನೋಡೋದಾದ್ರೆ, ಇದುವರೆಗೂ ಪರಿಸರದಲ್ಲಿ, ಪಂಚಾಗ್ನಿ ಮಧ್ಯೆ, ನಾನು ನನ್ನವರು, ತಾಜಮಹಲಿನ ಹಾಡು, ಬಿಂಬದೊಳಗಣ ಮಾತು ಮುಂತಾದ ಕವನ ಸಂಕಲನಗಳನ್ನ ಇವರು ಪ್ರಕಟಿಸಿದ್ದಾರೆ. ನಾನೆಂಬ ಮಾಯೆ ಎನ್ನುವ ಸಮಗ್ರ ಕಾವ್ಯ 2007ರಲ್ಲಿ ಪ್ರಕಟವಾಗಿದೆ. ಪ್ರಣಯಿನಿ ಸಂಸ್ಕೃತಿ, ಪ್ರಶಾಂತ ಎಂಬ ಕೃತಿಗಳನ್ನ ಇತರರೊಂದಿಗೆ ಸಂಪಾದಿಸಿದ್ದಾರೆ. ಕರ್ನಾಟಕ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯೆ ಇವರಾಗಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸದಸ್ಯೆ ಇವರಾಗಿದ್ದಾರೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯೆಯಾಗಿ ಇವರು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಗೋಕಾಕ್ ಚಳುವಳಿ ಹಾಗೆ ದಲಿತ ಬಂಡಾಯ ಚಳುವಳಿ, ಕುಲ ಕಸುಬು ದೇಶಿ ಕಲೆಗಳ ಅಭಿವೃದ್ಧಿಗಾಗಿ ಸಂಸ್ಕೃತಿ ಸಂಗ್ರಾಮ ಪ್ರತಿಷ್ಠಾನ ಸ್ಥಾಪನೆ ಮುಂತಾದ ಸಾಮಾಜಿಕ ಕಾರ್ಯಗಳಲ್ಲಿ ಇವರು ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಇವರ ಸಾಧನೆಗಾಗಿ 4ನೇ ಅಖಿಲ ಭಾರತ ದಲಿತ ಸಾಹಿತ್ಯ ಸಮ್ಮೇಳನದ ಗೌರವ ಪ್ರಶಸ್ತಿ ಇವರಿಗೆ ದೊರೆತಿದೆ. ಅದ್ರ ಜೊತೆಗೆ ಅಂಬೇಡ್ಕರ್ ಪುರಸ್ಕಾರಗಳನ್ನ ಕೂಡ ನೀಡಿ ಇವರಿಗೆ ಗೌರವಿಸಲಾಗಿದೆ. ಸೊ ಇದಿಷ್ಟು ಲೇಖಕಿಯವರ ಪರಿಚಯ. ಇನ್ನ ಈ ಪದ್ಯದ ಆಶಯ ಏನು ಅಂತ ಹೇಳಿ ನಾವು ನೋಡೋದಾದ್ರೆ, ಹೊಟ್ಟೆಗೆ ಅನ್ನವಿಲ್ಲದೆ ಬಳಲ್ತಾ ಇರ್ತಕ್ಕಂತಹ ಜನರ ಮುಖದಲ್ಲಿ ನಗು ಎಲ್ಲಿಂದ ಬರಬೇಕು? ಸಾಮಾಜಿಕ ಅಸಮಾನತೆ ಅನ್ನೋದು ಇವತ್ತು ಬಡವರನ್ನ ಕಾಡ್ತಾ ಇದೆ. ಬಡವರು ಹಸಿವಿನ ಸುಳಿನಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅವರ ಮುಖದಲ್ಲಿ ನಗು ಅರಳಬೇಕು ಅಂತ ಹೇಳಿದ್ರೆ ಅವರಿಗೆ ಮೂಲಭೂತ ಸೌಕರ್ಯಗಳನ್ನ ನಾವು ಮೊದಲು ಒದಗಿಸಬೇಕು. ಆ ಮೂಲಕ ಹೊಗೆಯಾಗಿರುವ ಅವರ ಬದುಕಿನಲ್ಲಿ ನಗೆಯನ್ನ ಮೂಡಿಸ್ತಕ್ಕಂತಹ ಕೆಲಸವನ್ನ ನಾವು ಮಾಡಬೇಕು ಅಂತ ಹೇಳಿ ಕವಯತ್ರಿಯಲ್ಲಿ ಶೋಷಿತರ ಪರವಾಗಿ ಪ್ರತಿಭಟನೆಯನ್ನ ಮಾಡಿದ್ದಾರೆ, ಶೋಷಿತರ ಪರವಾಗಿ ಧ್ವನಿಯನ್ನ ಎತ್ತಿದ್ದಾರೆ. ಮೊದಲು ಇವಾಗ ನಾನು ಆ ಪದ್ಯವನ್ನ ಓದ್ತೇನೆ, ನಂತರ ಈ ಪದ್ಯದ ಭಾವಾರ್ಥವನ್ನ ತಿಳಿಸ್ಕೊಡ್ತೇನೆ. ಒಟ್ಟಾರೆಯಾಗಿ ನಾವು ನೋಡೋದಾದ್ರೆ ಈ ಪದ್ಯದ ಆಶಯ ಏನು ಅಂತ ಹೇಳಿದ್ರೆ, ಸಮಾನತೆ ಹಾಗೂ ಸಮೃದ್ಧತೆಯ ಬದುಕಿಗಾಗಿ ನಿರಂತರ ಹೋರಾಟವನ್ನ ಎಲ್ಲರೂ ಕೂಡ ಮಾಡ್ಲೇಬೇಕು. ಶತಶತಮಾನದಿಂದ ಕೂಡ ಹೋರಾಟ ನಡೀತಾಲೇ ಬರ್ತಾ ಇದೆ. ಸರ್ವರಿಗೂ ಸಮಬಾಳು ಹಾಗೆ ಸಮಪಾಲು ಅನ್ನೋ ಒಂದು ತತ್ವದಲ್ಲಿ ಎಲ್ಲರೂ ಕೂಡ ಬದುಕಬೇಕು ಅನ್ನೋದೇ ಈ ಒಂದು ಪದ್ಯದ ಆಶಯ ಆಗಿದೆ ಅಂತೇಳಿ ಹೇಳ್ತಾ ಎಲ್ಲರೂ ಕೂಡ ಪಠ್ಯ ಪುಸ್ತಕದಲ್ಲಿ ಪದ್ಯವನ್ನ ನೋಡ್ಕೊಳ್ಳಿ. ಪದ್ಯ ಒಮ್ಮೆ ನಗುತ್ತೇವೆ, ಕವಯತ್ರಿ ಸುಕನ್ಯಾ ಮಾರುತಿ. ದನಗಳಿಗೆ ಮೇವಿಲ್ಲ, ಜನಗಳಿಗೆ ನೀರಿಲ್ಲ, ಗಂಜಿಗೂ ಗತಿಯಿಲ್ಲ ನನ್ನವರು ಸತ್ತ ದನಗಳ ಕಿತ್ತು ತಿನ್ನುವುದನ್ನು ಕಣ್ಣಾರೆ ಕಾಣುತ್ತಾ ಕಥಕಥನೆ ಕುದಿವ ಅಗ್ನಿಪರ್ವತವಾಗಿದ್ದೇನೆ. ದನಗಳಿಗೆ ಮೇವಿಲ್ಲ, ಜನಗಳಿಗೆ ನೀರಿಲ್ಲ, ಗಂಜಿಗೂ ಗತಿಯಿಲ್ಲ, ನನ್ನವರು ಸತ್ತ ದನಗಳ ಕಿತ್ತು ತಿನ್ನುವುದನ್ನು ಕಣ್ಣಾರೆ ಕಾಣುತ್ತಾ ಕಥಕಥನೆ ಕುದಿವ ಅಗ್ನಿಪರ್ವತವಾಗಿದ್ದೇನೆ. ಏನೂ ಮಾಡಲಾಗದೆ ಅವರ ಸ್ಥಿತಿ ನೋಡಲಾಗದೆ, ಏನೂ ಮಾಡಲಾಗದೆ ಅವರ ಸ್ಥಿತಿ ನೋಡಲಾಗದೆ ಅವರಿಗಾಗಿ ಮುಗಿಲತ್ತ ಕೈಚಾಚಿ ನಿಂತಿದ್ದೇನೆ, ಅವರಿಗಾಗಿ ಮುಗಿಲತ್ತ ಕೈಚಾಚಿ ನಿಂತಿದ್ದೇನೆ. ದಗದಗಿಸಿ ಉರಿವ ಜ್ವಾಲಾಮುಖಿಯಾಗಿದ್ದೇನೆ, ದಗದಗಿಸಿ ಉರಿವ ಜ್ವಾಲಾಮುಖಿಯಾಗಿದ್ದೇನೆ. ನನ್ನವರಿಗಾಗಿ ನಾನೆಂದೂ ನಂಬಿರದ ದೇವರಲ್ಲಿ ಮೊರೆ ಇಡುತ್ತೇನೆ, ನನ್ನವರಿಗಾಗಿ ನಾನೆಂದೂ ನಂಬಿರದ ದೇವರಲ್ಲಿ ಮೊರೆ ಇಡುತ್ತೇನೆ. ಕಂಡೇ ಇರದ ದೈವದ ಸಹಾಯ ಬೇಡುತ್ತೇನೆ, ಕಂಡೇ ಇರದ ದೈವದ ಸಹಾಯ ಬೇಡುತ್ತೇನೆ. ಯಾರೂ ನನ್ನವರ ಕೈ ಹಿಡಿಯದಾದಾಗ, ಯಾರೂ ನನ್ನವರ ಕೈ ಹಿಡಿಯದಾದಾಗ ನನ್ನ ಕಂಬನಿಯ ಲಾವಾರಸದಲ್ಲಿ ವಿಶ್ವವನ್ನೇ ಮುಳುಗಿಸಿ ಬಿಡುವ ಛಲ ಮೂಡುತ್ತದೆ, ವಿಶ್ವವನ್ನೇ ಮುಳುಗಿಸಿ ಬಿಡುವ ಛಲ ಮೂಡುತ್ತದೆ. ಬೆಂಕಿ ನಾಲಗೆ ಚಾಚಿ ನನ್ನವರ ದಾರಿದ್ರ್ಯವನ್ನೇ ಆಪೋಷಣ ಮಾಡುತ್ತೇನೆ, ಬೆಂಕಿ ನಾಲಗೆ ಚಾಚಿ ನನ್ನವರ ದಾರಿದ್ರ್ಯವನ್ನೇ ಆಪೋಷಣ ಮಾಡುತ್ತೇನೆ. ಅವರ ದೀನ ದಲಿತತನಕ್ಕೆ ಧಿಕ್ಕಾರವಿರಲಿ, ಅವರ ದೀನ ದಲಿತತನಕ್ಕೆ ಧಿಕ್ಕಾರವಿರಲಿ. ಅವರ ನೋವನ್ನೇ ಸರ್ವನಾಶ ಮಾಡುತ್ತೇನೆ, ಅವರ ನೋವನ್ನೇ ಸರ್ವನಾಶ ಮಾಡುತ್ತೇನೆ. ಅವರನ್ನು, ನನ್ನ ಪ್ರೀತಿಯ ಜನರನ್ನು, ಎಲ್ಲರೂ ನಾನೇ ಆದವರನ್ನು ನಾನು ನಗಿಸುತ್ತೇನೆ, ಎಲ್ಲರೂ ನಾನೇ ಆದವರನ್ನು ನಾನು ನಗಿಸುತ್ತೇನೆ. ಧಗೆಯಿಂದ ಹೊರ ನುಗ್ಗಿಸುತ್ತೇನೆ, ಧಗೆಯಿಂದ ಹೊರನುಗ್ಗಿಸುತ್ತೇನೆ. ಹೊಗೆಯಿಂದ ಪಾರು ಮಾಡುತ್ತೇನೆ, ಅವರನ್ನು ನಗಿಸುತ್ತೇನೆ. ಹೊಗೆಯಿಂದ ಪಾರು ಮಾಡುತ್ತೇನೆ, ಅವರನ್ನು ನಗಿಸುತ್ತೇನೆ. ಆಗ ನಾನು ನಗುತ್ತೇನೆ, ಕೊನೆಯಿಲ್ಲದ ನಗು, ಮೊನೆಯಿಲ್ಲದ ನಗು, ಆಕಾಶದಲ್ಲಿ ಕಾರ್ಮೋಡ ಕವಿಸುವ ನಗು, ಮಳೆ ಸುರಿಸುವ ನಗು, ಹೊಳೆ ಹರಿಸುವ ನಗು, ಬೆಳೆ ಬೆಳೆಸುವ ನಗು, ದನ ಜನ ಎಲ್ಲಾ ಕೂಡಿ ನಗುತ್ತೇವೆ, ಒಮ್ಮೆ ನಕ್ಕೇ ನಗುತ್ತೇವೆ. ದನ ಜನ ಎಲ್ಲಾ ಕೂಡಿ ನಗುತ್ತೇವೆ, ಒಮ್ಮೆ ನಕ್ಕೇ ನಗುತ್ತೇವೆ. ಎಷ್ಟು ಅದ್ಭುತವಾದಂತಹ ಸಾಲುಗಳಲ್ವಾ? ಇಲ್ಲಿ ಶೋಷಿತರ ಪರವಾಗಿ ನಿಂತಹ ಸುಕನ್ಯಾ ಮಾರುತಿಯವರು ಎಲ್ಲರೂ ಕೂಡ ಶೋಷಿತರನ್ನ, ಬಡವರನ್ನ ಕೈಬಿಟ್ಟಾಗ ನಾನು ಅವರ ಜೊತೆಯಾಗಿ ನಿಲ್ತೇನೆ ಅನ್ನೋ ಒಂದು ಸಾಂತ್ವನದ ನುಡಿಗಳನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಈಗ ಪದ್ಯದ ಭಾವಾರ್ಥವನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಇಲ್ಲಿ ಬಡವರ ಪರಿಸ್ಥಿತಿ ಹೇಗಿದೆ, ಅವರ ಬದುಕು ಹೇಗಿದೆ ಅನ್ನೋದನ್ನ ಮೊದಲನೇ ಪದ್ಯ ಭಾಗದಲ್ಲಿ ತಿಳಿಸ್ತಾ ಇದ್ದಾರೆ. ದನಗಳಿಗೆ ಮೇವಿಲ್ಲ, ಜನಗಳಿಗೆ ನೀರಿಲ್ಲ, ಗಂಜಿಗೂ ಗತಿ ಇಲ್ಲ. ನೋಡಿ, ಇಲ್ಲಿ ಆಗಿನ ಕಾಲದಲ್ಲಿ ತುಂಬಾನೇ ಬರಗಾಲ, ಮಳೆ ಇರ್ಲಿಲ್ಲ, ಬೆಳೆ ಇರ್ಲಿಲ್ಲ. ಇಂತಹ ಸಂದರ್ಭದಲ್ಲಿ ಕೇವಲ ಮನುಷ್ಯರಷ್ಟೇ ಉಪವಾಸ ಕೊರಗ್ತಾ ಇರ್ಲಿಲ್ಲ, ಅವರ ಜೊತೆ ಮನುಷ್ಯರು ಸಾಕಿದಂತಹ ದನ ಕರುಗಳು ಕೂಡ ಉಪವಾಸ ನರಳಬೇಕಾದಂತಹ ಪರಿಸ್ಥಿತಿ ಇತ್ತು. ಹಾಗಾಗಿ ಇಲ್ಲಿ ಕವಿಯತ್ರಿ ಹೇಳ್ತಾ ಇದ್ದಾರೆ, ದನಗಳಿಗೆ ತಿನ್ನೋದಕ್ಕೆ ಮೇವಿಲ್ಲ. ಮೇವು ಅಂತ ಹೇಳಿದ್ರೆ ಆಹಾರ, ಹುಲ್ಲು ಇಲ್ಲ ದನಗಳಿಗೆ ತಿನ್ನೋದಕ್ಕೆ, ಅದ್ರ ಜೊತೆ ಜನಗಳಿಗೆ ಕುಡಿಯೋದಕ್ಕೆ ನೀರಿಲ್ಲ. ಎಲ್ಲಿ ನೋಡಿದ್ರು ಕೂಡ ಬರಗಾಲ ಬಂದ್ಬಿಟ್ಟಿದೆ, ತುತ್ತು ಅನ್ನಕ್ಕೂ ಕೂಡ ಪರದಾಡುವ ಪರಿಸ್ಥಿತಿ ಬಂದಿದೆ, ಅದ್ರ ಜೊತೆ ಕುಡಿಯುವ ನೀರಿಗೂ ಕೂಡ ಬರಗಾಲ ಬಂದಿದೆ. ದನಗಳಿಗೆ ಹೊಟ್ಟೆಗೆ ಮೇವಿಲ್ಲ, ಅದರ ಜೊತೆ ಜನರಿಗೆ ಕುಡಿಯಲೂ ಕೂಡ ನೀರಿಲ್ಲ. ಜನರಿಗೆ ಕುಡಿಯುವ ನೀರು ಮಾತ್ರ ಅಲ್ಲ, ಅದರ ಜೊತೆಗೆ ಅವರಿಗೆ ಗಂಜಿಗೂ ಗತಿ ಇಲ್ಲ. ಯಾರಾದರೂ ಮನೆ ಪರಿಸ್ಥಿತಿ ಉತ್ತಮವಾಗಿದ್ರೆ ಅವರು ಒಂದೊತ್ತು ಎರಡು ಹೊತ್ತು ಊಟವನ್ನ ಮಾಡ್ತಾರೆ, ಆದ್ರೆ ಗಂಜಿಯನ್ನ ಕುಡಿತಕ್ಕಂಥದ್ದು ತೀರಾ ಬಡವರು. ಆದ್ರೆ ಇಲ್ಲಿಯ ಪರಿಸ್ಥಿತಿ ಹೇಗಿದೆ ಅಂದ್ರೆ ಅವರಿಗೆ ಒಪ್ಪತ್ತಿನ ಗಂಜಿಯನ್ನು ಕುಡಿಯೋದಕ್ಕೆ ಅವರ ಬಳಿ ಶಕ್ತಿ ಇಲ್ಲ. ಅಂದ್ರೆ ಅವರು ಆರ್ಥಿಕರಾಗಿ ಅಷ್ಟೊಂದು ಕೆಳಮಟ್ಟದಲ್ಲಿದ್ದಾರೆ ಅನ್ನೋದನ್ನ ಕವಿಯತ್ರಿ ಹೇಳ್ತಿದ್ದಾರೆ. ಹಾಗೆಯೇ ಆ ಹಸಿವು, ಆ ಬಡತನ ಅನ್ನೋದು ಜನರನ್ನ ಎಲ್ಲಿಗೆ ಕರ್ಕೊಂಡು ಹೋಗಿತ್ತು ಅಂತ ಹೇಳಿದ್ರೆ, ನನ್ನವರು ಸತ್ತ ದನಗಳ ಕಿತ್ತು ತಿನ್ನುವುದನ್ನು ಕಣ್ಣಾರೆ ಕಾಣುತ್ತಾ ಕಥನೆ ಕುದಿಯುವ ಅಗ್ನಿ ಪರ್ವತವಾಗಿದ್ದೇನೆ. ನೋಡಿ, ಇಲ್ಲಿ ಕವಯಿತ್ರಿ ತುಂಬಾ ಬೇಸರದಿಂದ ಹೇಳ್ತಾ ಇದ್ದಾರೆ. ಹೊಟ್ಟೆ ಹಸಿವನ್ನ ನೀಗಿಸುವುದಕ್ಕೆ ಅವರಿಗೆ ಆಹಾರ ಇಲ್ಲ, ದನಗಳಿಗೆ ಮೇವಿಲ್ಲ, ಹೊಟ್ಟೆ ಹಸಿವನ್ನ ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಅಂತಹ ಸಮಯದಲ್ಲಿ ನನ್ನವರು ಅಂದ್ರೆ ಲೇಖಕಿ ತನ್ನ ಜನರಿಗೆ ಹೇಳ್ತಕ್ಕಂಥ ಮಾತು, ಅವರ ಜನರು ಸತ್ತ ದನಗಳ ಕಿತ್ತು ತಿನ್ನುವುದನ್ನ, ಯಾರ್ದಾದ್ರೂ ಮನೆಯಲ್ಲಿ ದನಗಳು ಸತ್ತು ಹೋಗಿದೆ ಅಂತ ಹೇಳಿದ್ರೆ ಆ ದನದ ಮಾಂಸವನ್ನ ತಿಂದು ತಮ್ಮ ಹೊಟ್ಟೆಯನ್ನ ತುಂಬಿಸ್ಕೊಳ್ತಾ ಇದ್ರಂತೆ. ಸತ್ತ ದನಗಳ ಕಿತ್ತು ತಿನ್ನುವುದನ್ನು ಕಣ್ಣಾರೆ ಕಾಣುತ್ತಾ, ನನ್ನ ಕಣ್ಣಿಂದ ನೋಡ್ತಾ ಇದ್ದೇನೆ, ನನ್ನ ಜನಗಳು ಹೊಟ್ಟೆ ಹಸಿವನ್ನ ತಾಳಲಾರದೆ ಅವರು ಸತ್ತ ದನಗಳನ್ನ ಕಿತ್ತು ತಿಂತಾ ಇದ್ದಾರೆ. ನಾವೆಲ್ಲ ಡಿಗ್ರಿನಲ್ಲಿ ಓದುವಾಗ ನಮ್ಗೆ ಪಾಠ ಇತ್ತು, ದೇವರ ಹೆಣ ಅಂತ ಹೇಳಿ.
ತುಂಬಾನೇ ಅದ್ಭುತವಾದಂತಹ ಒಂದು ಗದ್ಯ ಅದು ಅಂತಾನೆ ಹೇಳ್ಬೋದು. ಆ ಒಂದು ಗದ್ಯದಲ್ಲಿ ಹಸಿವು ಅಂದ್ರೆ ಏನು, ಹಸಿವನ್ನ ತಾಳಕ್ಕಾಗದೆ ಒಂದು ಕುಟುಂಬ ಒಂದು ದೇವರ ಹೆಣ ಅಂದ್ರೆ ಒಂದು ದನದ ಹೆಣಕ್ಕಾಗಿ ಎಷ್ಟು ಪರದಾಡುತ್ತೆ ಅನ್ನೋದನ್ನ ನಾನು ಅಲ್ಲಿ ಓದಿ ನೆನಪಾಗ್ತಾ ಇದೆ ನನ್ಗೆ. ನೋಡಿ, ನನ್ನ ಜನಗಳು ಸತ್ತ ದನಗಳನ್ನ ತಿನ್ನೋದನ್ನ ನೋಡಿ ನನ್ನ ಹೊಟ್ಟೆ ಉರಿತಾ ಇದೆ, ಕತಕತನೆ ನನ್ನ ಹೃದಯ ಕುದಿತಾ ಇದೆ. ನಾನು ನನ್ನ ಜನರನ್ನ ನೋಡಿ, ಅವರ ಪರಿಸ್ಥಿತಿಯನ್ನ ನೋಡಿ ಅಗ್ನಿ ಪರ್ವತವಾಗ್ಬಿಟ್ಟಿದ್ದೇನೆ. ಅಗ್ನಿ ಪರ್ವತ ಹೇಗೆ ತನ್ನ ರೌದ್ರತೆಯನ್ನ ತೋರಿಸುತ್ತೋ ಹಾಗೆ ನಾನು ಕೂಡ ಇಲ್ಲಿ ನನ್ನ ಜನರ ಕಷ್ಟ, ಅವರ ನೋವು, ಅವರ ಬವಣೆ, ಹಾಗೆ ಅವರು ಹಸಿವನ್ನ ತಾಳಲಾರದೆ ದನಗಳ ಮಾಂಸವನ್ನ ತಿಂತಾ ಇರೋದನ್ನ ನೋಡಿ ನಾನು ಕುದ್ದು ಹೋಗಿದ್ದೇನೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ನಂತರ ನೋಡಿ, ಇವರ ಪರಿಸ್ಥಿತಿಯನ್ನ ನೋಡಿ ಲೇಖಕಿಯೇ ಅಥವಾ ಕವಯತ್ರಿ ಕೈನಲ್ಲಿ ಏನೂ ಮಾಡೋದಕ್ಕಾಗ್ತಾ ಇಲ್ಲ. ಆ ಸಂದರ್ಭದಲ್ಲಿ ಏನ್ ಹೇಳ್ತಾ ಇದ್ದಾರೆ, ಅವರ ಹತಾಶೆಯನ್ನ ಇಲ್ಲಿ ನಾವು ಕಾಣ್ಬೋದಾಗಿದೆ. ಏನೂ ಮಾಡಲಾಗದೆ, ಅವರ ಪರಿಸ್ಥಿತಿ ನೋಡಲಾಗದೆ ಅವರಿಗಾಗಿ ಮುಗಿಲತ್ತ ಕೈಚಾಚಿ ನಿಂತಿದ್ದೇನೆ. ಎಲ್ಲೋ ಬಡತನ ಹಸಿವಿನಿಂದ ಇರೋರು ಒಬ್ರು ಇಬ್ರು ಆದ್ರೆ ಅವರಿಗೆ ನಾವು ನಮ್ಮ ಕೈಲಾದ ಸಹಾಯವನ್ನ ಮಾಡ್ಬೋದು. ಆದ್ರೆ ಇಡೀ ವರ್ಗವೇ ಅಂತಹ ಒಂದು ಸಿಚುಯೇಷನ್ ಅಲ್ಲಿ, ಅಂತಹ ಪರಿಸ್ಥಿತಿನಲ್ಲಿ ಇದೆ ಅಂದಾಗ ಯಾರಾಗ್ಲಿ ಏನ್ ಮಾಡಕ್ಕಾಗುತ್ತೆ? ಹಾಗಾಗಿ ಲೇಖಕಿ ತಮ್ಮ ಕೈನಲ್ಲಿ ಇಲ್ಲಿ ಏನೂ ಮಾಡೋದಕ್ಕಾಗ್ತಾ ಇಲ್ವಲ್ಲ ಅನ್ನೋ ದುಃಖವನ್ನ ಹೇಳ್ತಾ ಇದ್ದಾರೆ. ಏನೂ ಮಾಡಲಾಗದೆ ಅವರ ಪರಿಸ್ಥಿತಿಯನ್ನ ನೋಡಿ ನನ್ನ ಕೈನಲ್ಲಿ ಏನೂ ಮಾಡೋದಕ್ಕಾಗ್ತಾ ಇಲ್ಲ, ಅವರ ಪರಿಸ್ಥಿತಿಯನ್ನ ನೋಡಲಾಗದೆ, ಕಣ್ಣಿಂದ ಕೂಡ ಅವರ ಸ್ಥಿತಿಯನ್ನ ನನಗೆ ನೋಡೋದಕ್ಕಾಗ್ತಾ ಇಲ್ಲ, ಹಾಗಾಗಿ ಅವರಿಗೋಸ್ಕರ ನಾನು ಏನ್ ಮಾಡ್ತಾ ಇದ್ದೇನೆ, ಮುಗಿಲತ್ತ ಕೈ ಚಾಚಿ ನಿಂತಿದ್ದೇನೆ. ಅಂದ್ರೆ ಈ ಬರಗಾಲ ಎಲ್ಲ ನೀಗಿದ್ರೆ ಅವರು ಮಳೆ ಬರುತ್ತೆ, ಆ ಸಮಯದಲ್ಲಿ ಬೆಳೆಯನ್ನ ಬೆಳ್ಕೊಂಡು ತಮ್ಮ ಹೊಟ್ಟೆಯನ್ನ ತುಂಬಿಸ್ಕೊಳ್ತಾರೆ ಅನ್ನೋ, ಹಾಗಾಗಿ ಆ ಮಳೆಗೆ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ ಇಲ್ಲಿ ಕವಯತ್ರಿ. ಮುಗಿಲ ಕಡೆಗೆ ಕೈ ಚಾಚಿ ಅವರು ಮಳೆಯನ್ನ ಪ್ರಾರ್ಥಿಸುತ್ತಿದ್ದಾರೆ. ಧಗಧಗಿಸಿ ಉರಿಯುವ ಜ್ವಾಲಾಮುಖಿಯಾಗಿದ್ದೇನೆ. ಅವರ ಪರಿಸ್ಥಿತಿಯನ್ನ ನೋಡಿದ್ರೆ ನಾನು ಜ್ವಾಲಾಮುಖಿ ರೀತಿ ಕುದ್ದು ಹೋಗ್ತಾ ಇದ್ದೇನೆ. ಜ್ವಾಲಾಮುಖಿ ಎಷ್ಟು ಭಯಂಕರವಾಗಿರುತ್ತೋ ಅದೇ ರೀತಿ ನಾನು ಕೂಡ ಕೊತ ಕೊತನೆ ಕುದಿಯುವ ಜ್ವಾಲಾಮುಖಿಯಾಗಿದ್ದೇನೆ. ನನ್ನವರ ಪರಿಸ್ಥಿತಿಯನ್ನ ನೋಡಿ ನನ್ನ ಕೈಯಿಂದ ನಾನು ಏನೂ ಮಾಡೋದಕ್ಕೆ ಆಗ್ತಾ ಇಲ್ವಲ್ಲ ಅನ್ನೋ ನೋವಿದೆ ನನ್ನ ಹತ್ರ, ನಾನು ಮುಗಿಲ ಕಡೆ ಕೈ ಚಾಚಿ ನಿಂತಿದ್ದೇನೆ ಅಂತ ಲೇಖಕಿ ಹೇಳ್ತಾ ಇದ್ದಾರೆ. ನೋಡಿ, ಅಷ್ಟೇ ಅಲ್ಲ, ಅವರ ಪರವಾಗಿ ಅವರು ಮತ್ತಿನ್ನೇನ್ ಮಾಡ್ತಾ ಇದ್ದಾರೆ, ನನ್ನವರಿಗಾಗಿ ನಾನೆಂದೂ ನಂಬಿರದ ದೇವರಲ್ಲಿ ಮೊರೆ ಇಡುತ್ತೇನೆ. ನೋಡಿ, ಆ ಜನದ ಅಭಿವೃದ್ಧಿ ಆಗ್ಬೇಕು, ಶೋಷಿತರು ಬಡವರು ಅವರು ಕೂಡ ಇತರರಂತೆ ಬದುಕಬೇಕು ಅಂತ ಹೇಳಿ ಅವರ ಸಲುವಾಗಿ ಇಲ್ಲಿ ಲೇಖಕಿ ಏನ್ ಮಾಡ್ತಾ ಇದ್ದಾರೆ, ಅವರಿಗೋಸ್ಕರ ಇವರು ಎಂದೂ ಕೂಡ ನಂಬಿರದ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಹೇ ದೇವರೇ, ನನ್ನವರ ಜೀವನವನ್ನ ಬದಲಾಯಿಸು, ನನ್ನವರು ಕೂಡ ನಗುವಂತೆ ಮಾಡು, ನನ್ನವರ ಜೀವನದಲ್ಲಿ ಕೂಡ ಸಂತೋಷ ಇರ್ಲಿ, ಅವರು ಕೂಡ ಹಸಿವು ಬಡತನದಿಂದ ಆಚೆ ಬರ್ಲಿ ಅಂತ ಹೇಳಿ ಆ ದೇವರಲ್ಲಿ ಮೊರೆಯನ್ನ ಇಡ್ತಾ ಇದ್ದಾರೆ. ಕಂಡೇ ಇರದ ದೈವದ ಸಹಾಯ ಬೇಡುತ್ತಿದ್ದೇನೆ. ಇದುವರೆಗೂ ಯಾರು ಕೂಡ ದೇವರನ್ನ ಕಂಡೇ ಇಲ್ಲ ಅಲ್ವಾ? ಹಾಗಾಗಿ ಲೇಖಕಿ ಹೇಳ್ತಾ ಇದ್ದಾರೆ, ಯಾವತ್ತೂ ಕೂಡ ಕಾಣದೇ ಇರ್ತಕ್ಕಂತಹ ಆ ದೇವರಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ. ಎಂದೂ ಕೂಡ ನಾನು ನೋಡಿರದೇ ಇರ್ತಕ್ಕಂತಹ ದೇವರಲ್ಲಿ ನಾನು ಕೈ ಮುಗಿದು ಸಹಾಯವನ್ನ ಬೇಡುತ್ತಿದ್ದೇನೆ. ಏನಕ್ಕೆ ನಾನು ಸಹಾಯವನ್ನ ದೇವರಲ್ಲಿ ಬೇಡ್ತಾ ಇದ್ದೇನೆ? ಯಾರೂ ನನ್ನವರ ಕೈ ಹಿಡಿಯದಾದಾಗ ನನ್ನ ಕಂಬನಿಯ ಲಾವಾರಸದಲ್ಲಿ ವಿಶ್ವವನ್ನೇ ಮುಳುಗಿಸಿ ಬಿಡುವ ಛಲ ಮೂಡುತ್ತದೆ. ಪರಿಸ್ಥಿತಿ ಇಷ್ಟೊಂದು ಗಂಭೀರವಾಗಿದೆ, ನನ್ನ ಜನ ಇಷ್ಟೊಂದು ಕಷ್ಟದಲ್ಲಿದ್ದಾರೆ, ಆದರೆ ನನ್ನ ಜನಕ್ಕೆ ಸಹಾಯ ಮಾಡೋದಕ್ಕೆ ಯಾರೂ ಕೂಡ ಮುಂದೆ ಬರ್ತಾ ಇಲ್ವಲ್ಲ. ಇಂತಹ ಪರಿಸ್ಥಿತಿಯನ್ನ ನೋಡಿ ಯಾರೂ ಕೂಡ ಈ ಶೋಷಿತರ ಕೈಯನ್ನ ಹಿಡಿದು ಅವರಿಗೆ ಸಹಾಯವನ್ನ ಮಾಡದೇ ಇರೋದನ್ನ ನೋಡಿ ಕವಯತ್ರಿಯ ಕಣ್ಣಿನಲ್ಲಿ ನೀರು ಬರ್ತಾ ಇದೆ. ಆ ಕಂಬನಿ ಎನ್ನುವ ಲಾವಾರಸದಲ್ಲಿ ಇಡೀ ವಿಶ್ವವನ್ನೇ ನಾನು ಮುಳುಗಿಸಿ ಬಿಡ್ತೇನೆ ಅನ್ನೋ ಒಂದು ಛಲ ಇಲ್ಲಿ ಕವಯತ್ರಿಯ ಮನಸ್ಸಿನಲ್ಲಿ ಮೂಡುತ್ತಿದೆ. ಬೆಂಕಿ ನಾಲಿಗೆ ಚಾಚಿ ನನ್ನವರ ದಾರಿದ್ರ್ಯವನ್ನೇ ಆಪೋಷಣ ಮಾಡುತ್ತೇನೆ. ನನ್ನ ಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ನನ್ನವರ ಪರಿಸ್ಥಿತಿಯನ್ನ ನೋಡಿದ್ರೆ ನನ್ನ ಬೆಂಕಿ ನಾಲಿಗೆಯನ್ನ ಚಾಚ್ಬಿಟ್ಟು ನನ್ನವರ ಪರಿಸ್ಥಿತಿ, ನನ್ನವರ ದಾರಿದ್ರ್ಯ, ನನ್ನವರ ಬಡತನ ಏನಿದೆಯಲ್ವಾ ಅದನ್ನ ಆಪೋಷಣ ಮಾಡುತ್ತೇನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆಪೋಷಣ ಅಂತ ಹೇಳಿದ್ರೆ ಊಟಕ್ಕಿಂತ ಮುಂಚೆ ಮತ್ತೆ ಊಟದ ನಂತರ ಅಂಗೈನಲ್ಲಿ ನೀರ್ ಹಾಕಿಕೊಂಡು ಅಥವಾ ಹಾಲು ಹಾಕಿಕೊಂಡು ಕುಡಿತಾರೆ. ಆ ರೀತಿ ನನ್ನವರ ಸಮಸ್ಯೆಯನ್ನೆಲ್ಲ ನಾನು ನೀಗಿಸುತ್ತೇನೆ ಅಂತ ಹೇಳಿ ಇಲ್ಲಿ ಕವಯತ್ರಿ ಹೇಳ್ತಾ ಇದ್ದಾರೆ. ಅವರ ದೀನ ದಲಿತತನಕ್ಕೆ ನನ್ನ ಧಿಕ್ಕಾರವಿರಲಿ, ಅವರ ಬಡತನ, ಅವರ ಶೋಷಣೆ, ಇದಕ್ಕೆ ನನ್ನ ಧಿಕ್ಕಾರವಿರುತ್ತೆ, ಅವರ ಪರವಾಗಿ ನಿಲ್ತಕ್ಕಂತಹ ಒಬ್ಬರು ಕೂಡ ಇಲ್ವೇ ಇಲ್ವಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ರೆ ನಾನು ಅವರ ಜೊತೆನಲ್ಲೇ ಇರುತ್ತೇನೆ, ನಾನು ಅವರ ಕೈಯನ್ನ ಬಿಡುವುದಿಲ್ಲ, ಅವರ ಜೊತೆಯಲ್ಲಿಯೇ ನಿಂತು ಅವರ ನೋವನ್ನ ನಾನು ಸರ್ವನಾಶ ಮಾಡುತ್ತೇನೆ. ಖಂಡಿತ ನಾನು ನನ್ನವರಿಗಾಗಿ, ನನ್ನವರ ಬಡತನದ ಜೊತೆ, ನನ್ನವರ ಶೋಷಣೆಯ ವಿರುದ್ಧ ನಾನು ಹೋರಾಡೇ ಹೋರಾಡ್ತೀನಿ ಅಂತ ಹೇಳಿ ಕವಯಿತ್ರಿ ಇಲ್ಲಿ ಹೇಳ್ತಾ ಇದ್ದಾರೆ. ನನ್ನವರನ್ನು, ನನ್ನ ಪ್ರೀತಿಯ ಜನರನ್ನು, ಎಲ್ಲರೂ ನಾನೇ ಆದವರನ್ನು ನಾನು ನಗಿಸುತ್ತೇನೆ. ನನ್ನವರು, ಅವರು ನನ್ನ ಜನ, ಅವರು ನನ್ನನ್ನೇ ನಂಬಿಕೊಂಡಿದ್ದಾರೆ, ಎಲ್ಲರೂ ಕೈ ಬಿಟ್ರು ಅಂತ ಹೇಳಿ ನಾನು ಕೂಡ ನನ್ನ ಜನರನ್ನ ಕೈ ಬಿಡೋದಿಲ್ಲ. ನನ್ನ ಜನರನ್ನ ನಾನು ಚೆನ್ನಾಗಿ ನೋಡ್ಕೊಳ್ತೇನೆ, ನಾನು ಅವರ ಮುಖದಲ್ಲಿ ನಗು ಬರುವಂತೆ ಮಾಡುತ್ತೇನೆ, ನಾನು ಅವರನ್ನ ನಗಿಸುವ ಪ್ರಯತ್ನವನ್ನ ಮಾಡುತ್ತೇನೆ, ಧಗೆಯಿಂದ ಹೊರನುಗ್ಗಿಸುತ್ತೇನೆ. ಏನು ನನ್ನ ಜನರು ಶೋಷಣೆ, ಬಡತನ, ಅನ್ಯಾಯ, ಅಸಮಾನತೆ ಮುಂತಾದ ಬೆಂಕಿನಲ್ಲಿ ನರಳ್ತಾ ಇದ್ದಾರಲ್ವಾ, ಆ ಬೆಂಕಿಯಿಂದ, ಧಗೆಯಿಂದ ಆಚೆ ಕರ್ಕೊಂಡ್ ಬರ್ತೇನೆ ನನ್ನವರನ್ನ ಅಂತ ಹೇಳಿ ಕವಯತ್ರಿಯಲ್ಲಿ ಹೇಳ್ತಾ ಇದ್ದಾರೆ. ಹೊಗೆಯಿಂದ ಪಾರು ಮಾಡುತ್ತೇನೆ. ನನ್ನವರು ಎಂತಹ ಒಂದು ಪರಿಸ್ಥಿತಿನಲ್ಲಿದ್ದಾರೆ ಅಂತ ಹೇಳಿದ್ರೆ ಶೋಷಣೆ, ಬಡತನ, ಅನ್ಯಾಯ, ಅಸಮಾನತೆ ಮುಂತಾದ ಒಂದು ಹೊಗೆನಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ಆ ಹೊಗೆಯಿಂದ ಆಚೆ ತರುವ ಪ್ರಯತ್ನವನ್ನ ನಾನು ಮಾಡುತ್ತೇನೆ, ಅವರನ್ನ ಖಂಡಿತ ನಕ್ಕೇ ನಗಿಸುತ್ತೇನೆ, ಅವರ ಮುಖದಲ್ಲೂ ಕೂಡ ನಾನು ನಗುವನ್ನ ತರಿಸುತ್ತೇನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅವರು ನಕ್ಕಾಗ ನಾನು ನಗುತ್ತೇನೆ, ಅಲ್ಲಿವರೆಗೂ ನನ್ನ ಮುಖದಲ್ಲೂ ಕೂಡ ನಗು ಬರೋದಿಲ್ಲ. ಅವರ ಪರಿಸ್ಥಿತಿಯನ್ನ ನೋಡಿ ನನ್ನ ಕರುಳಿಗೆ ತುಂಬಾ ಕಷ್ಟ ಆಗುತ್ತೆ. ಅಷ್ಟೇ ಅಲ್ಲ, ಅವರ ಪರಿಸ್ಥಿತಿಯನ್ನ ನೋಡಿ ನನ್ನ ಮನಸ್ಸು ಮರುಗುತ್ತೆ, ಅವರ ಪರಿಸ್ಥಿತಿಯನ್ನ ನೋಡಿ ನನ್ನ ಕಣ್ಣಿನಲ್ಲಿ ಕಂಬನಿ ಬರುತ್ತೆ, ಅವರ ಪರಿಸ್ಥಿತಿಯನ್ನ ನೋಡಿ ಅಯ್ಯೋ ದೇವರೇ ನನ್ನ ಕೈನಲ್ಲಿ ಏನೂ ಮಾಡೋದಕ್ಕೆ ಆಗ್ತಾ ಇಲ್ವಲ್ಲ ಅನ್ನೋ ಹತಾಶೆ ನನ್ನಲ್ಲಿ ಮೂಡುತ್ತೆ. ಹಾಗಾಗಿ ಎಲ್ಲಿಯವರೆಗೆ ನನ್ನ ಜನರು ಉತ್ತಮ ಸ್ಥಿತಿಯನ್ನ ತಲುಪ್ತಾರೋ ಅಲ್ಲಿಯವರೆಗೆ ನಾನು ಅವರ ಜೊತೆ ನಿಲ್ತೇ ನಿಲ್ತೇನೆ, ಅವರ ಜೊತೆ ನಾನು ಹೋರಾಟವನ್ನ ಮಾಡ್ತೇನೆ, ಅವರಿಗಾಗಿ ಯಾವಾಗ್ಲೂ ಕೂಡ ನಾನು ಹೋರಾಡಲು ಸಿದ್ಧಳಾಗಿರ್ತೇನೆ ಅಂತೇಳಿ ಹೇಳ್ತಾ ಇದ್ದಾರೆ. ಆಗ ನನ್ನ ಜೀವನದಲ್ಲೂ ಕೂಡ ಸಂತೋಷ ಮೂಡುತ್ತದೆ, ಆಗ ನಾನು ನಗುತ್ತೇನೆ, ನನ್ನವರೆಲ್ಲರೂ ಖುಷಿಯಾಗಿದ್ದಾಗ ನಾನು ಕೂಡ ನಗ್ತೇನೆ. ಎಂತಹ ನಗು? ಕೊನೆಯಿಲ್ಲದ ನಗು. ಆ ನಗುಗೆ ಕೊನೆ ಅನ್ನೋದೇ ಇರೋದಿಲ್ಲ, ಯಾವಾಗ್ಲೂ ಕೂಡ ನಗ್ತಾನೆ ಇರ್ತೀವಿ. ಮೊನೆ ಇಲ್ಲದ ನಗು, ಯಾವುದೇ ಎಲ್ಲೇ ಇಲ್ಲದೆ ಯಾರು ಕೂಡ ಆ ನಗುವನ್ನ ತಡೆಯೋದಕ್ಕೆ ಆಗ್ಬಾರ್ದು. ಆ ರೀತಿ ನಾನು ಮತ್ತೆ ನನ್ನ ಜನರು ತುಂಬಾನೇ ಸಂತೋಷವಾಗಿರುತ್ತೆ. ಎಂತಹ ನಗು ಅದು? ಆಕಾಶದಲ್ಲಿರುವ ಕಾರ್ಮೋಡ ಕವಿಸುವ ನಗು. ಆಕಾಶದಲ್ಲಿರ್ತಕ್ಕಂತಹ ಕತ್ತಲೆಯನ್ನು, ಕರಿದಾದ ಮೋಡವನ್ನು ಕೂಡ ಸರಿಸತಕ್ಕಂತಹ ನಗು ಅದಾಗಿದೆ. ಮಳೆ ಸುರಿಸುವ ನಗು. ನಮ್ಮ ನಗುವನ್ನ ಕೇಳಿ ನಾವು ಸಂತೋಷವಾಗಿರೋದನ್ನ ನೋಡಿ ಆ ಮಳೆಯೂ ಕೂಡ ಧರೆಗೆ ಇಳಿಬೇಕು, ಅಂತಹ ನಗುವನ್ನ ನಾವು ನಗ್ತೇವೆ. ಹೊಳೆ ಹರಿಸುವ ನಗು, ನಗುವಿನ ಹೊಳೆಯೇ ಹರಿದು ಹೋಗ್ಬಿಡ್ಬೇಕು, ಅಂತಹ ನಗುವನ್ನ ನಾವು ನಗ್ತೇವೆ. ಬೆಳೆ ಬೆಳೆಸುವ ನಗು, ಮಳೆ ಬಂದ್ರೆ ಉತ್ತಮವಾದಂತಹ ಬೆಳೆ ಬರುತ್ತೆ, ಹೇಗೆ ಬೆಳೆ ಬರುತ್ತೋ ಅದೇ ರೀತಿ ನಮ್ಮ ನಗು ಕೂಡ ಬರುತ್ತೆ. ನಾನಷ್ಟೇ ನಗೋದಿಲ್ಲ, ನನ್ನ ಜನರೆಲ್ಲರೂ ಕೂಡ ನಗ್ತಾರೆ. ನನ್ನ ಜನ ಅಷ್ಟೇ ನಗೋದಿಲ್ಲ, ನನ್ನ ಜನ, ನಮ್ಮ ದನ ಎಲ್ಲರೂ ಕೂಡಿ ನಗುತ್ತೇವೆ. ಯಾಕಂದ್ರೆ ಪ್ರಾಣಿ ಪಕ್ಷಿ ದನಗಳು ಅವುಗಳ ಪರಿಸ್ಥಿತಿ ಕೂಡ ಉತ್ತಮವಾಗಿಲ್ಲ, ಮನುಷ್ಯರ ಪರಿಸ್ಥಿತಿ ಕೂಡ ಉತ್ತಮವಾಗಿಲ್ಲ. ಹಾಗಾಗಿ ನಾನು ನಗುವುದರ ಜೊತೆಗೆ ದನ ಜನ ಎಲ್ಲರೂ ಸೇರಿ ನಗುತ್ತೇವೆ, ಎಲ್ಲರೂ ಸೇರಿ ಸಂತೋಷವನ್ನ ಪಡುತ್ತೇವೆ. ಆದರೆ ಅದು ನಿಧಾನ ಆಗ್ಬೋದು, ತಡ ಆಗ್ಬೋದು, ಆದರೆ ಖಂಡಿತ ಒಮ್ಮೆ ನಕ್ಕೇ ನಗುತ್ತೇವೆ. ನನ್ನ ಜನಗಳ ಜೀವನದಲ್ಲೂ ಕೂಡ ಬೆಳಕು ಅನ್ನೋದು ಬರುತ್ತೆ, ಅವರ ಜೀವನ ಕೂಡ ಅಭಿವೃದ್ಧಿಯನ್ನ ಹೊಂದುತ್ತೆ. ಅಲ್ಲಿಯವರೆಗೆ ಕಾಯುತ್ತೇನೆ, ಅವರಿಗೋಸ್ಕರ ಹೋರಾಟವನ್ನ ಮಾಡುತ್ತೇನೆ, ಅವರ ಪರವಾಗಿ ನಿಲ್ಲುತ್ತೇನೆ. ಖಂಡಿತ ಅಂತಹವರ ಜೀವನದಲ್ಲೂ ಕೂಡ ಬೆಳಕನ್ನ ಮೂಡಿಸುವ ಪ್ರಯತ್ನವನ್ನ ನಾನು ಮಾಡುತ್ತೇನೆ. ಖಂಡಿತ ನಾವೆಲ್ಲರೂ ಕೂಡ ಒಂದಲ್ಲ ಒಂದು ದಿನ ನಕ್ಕೇ ನಗುತ್ತೇವೆ ಅನ್ನೋ ಧನಾತ್ಮಕ ಚಿಂತನೆಯನ್ನ ಇಲ್ಲಿ ಸುಕನ್ಯಾ ಮಾರುತಿಯವರು ಹೇಳ್ತಾ ಇದ್ದಾರೆ. ಈ ಒಂದು ಪದ್ಯದಲ್ಲಿ ಹಸಿವು, ಅಸಮಾನತೆ, ಹಾಗೇನೆ ಅನ್ಯಾಯ, ಶೋಷಣೆ, ಇದರಿಂದ ಎಷ್ಟೋ ಕಡೆಗಳಲ್ಲಿ ಇವತ್ತಿಗೂ ಕೂಡ ಜನ ಹಿಂಸೆಯನ್ನ ಅನುಭವಿಸ್ತಾ ಇದ್ದಾರೆ. ಅವರ ಜೀವನ ಕೂಡ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿದ್ರೆ ಈ ಒಂದು ವ್ಯವಸ್ಥೆಯಿಂದ ಅವರು ಆಚೆ ಬರ್ಬೇಕು, ಅವರ ಬದುಕಿನಲ್ಲೂ ಕೂಡ ಬೆಳಕು ಮೂಡಬೇಕು, ಇತರರಂತೆ ಅವರು ಕೂಡ ಯಾವಾಗ್ಲೂ ಸಂತೋಷವಾಗಿರ್ಬೇಕು. ಸಂತೋಷವಾಗಿದ್ದಾಗ ಮಾತ್ರ ಏನಾಗುತ್ತೆ, ಒಂದು ಕುಟುಂಬ ಸಂತೋಷವಾಗಿದ್ರೆ ಇಡೀ ದೇಶನೇ ಸಂತೋಷವಾಗಿ ಇದ್ದಂತೆ ಅಂತ ಹೇಳಿ ಹೇಳ್ತಾ, ತುಂಬಾನೇ ಅದ್ಭುತವಾಗಿ ಸುಕನ್ಯಾ ಮಾರುತಿಯವರು ಒಮ್ಮೆ ನಗುತ್ತೇವೆ ಅನ್ನೋ ಪದ್ಯವನ್ನ ಇಲ್ಲಿ ಬರೆದಿದ್ದಾರೆ. ಎಲ್ಲರಿಗೂ ಕೂಡ ಈ ಪದ್ಯ ಅರ್ಥ ಆಯ್ತು ಅಂತ ಹೇಳಿ ಅನ್ಕೊಂಡು ಇವತ್ತಿನ ತರಗತಿಯನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.